ಸರ್ ನೆಲಮಂಗಲ ಸುತ್ತಮುತ್ತ ನಾಲ್ಕು ಲಕ್ಷಕ್ಕೆ ಐದು ಲಕ್ಷಕ್ಕೆ ಸೈಟ್ ಕೊಡ್ತೀನಿ ಅಂತಾರೆ. ನಮ್ಮ ಹತ್ರ ಬನ್ನಿ ಸರ್, ಪಕ್ಕ ಲೀಗಲ್ ಇರುವಂಥ ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ. ಸರ್ ಕೆಲವೊಬ್ರು ಕೇಳ್ತಾರೆ ಕಮರ್ಷಿಯಲ್ ಓಕೆನಾ ಮನೆ ಕಟ್ಟೋದಕ್ಕೆ ಓಕೆನಾ ಅಂತ. ಇಲ್ಲಿ ನೋಡ್ಬೋದು, ಕಮರ್ಷಿಯಲ್ ಕೆಳಗಡೆ ಕಮರ್ಷಿಯಲ್ ಮಾಡ್ತಾ ಇದ್ದಾರೆ, ಮೇಲ್ಗಡೆ ಮನೆ ಸಹ ಕಟ್ಕೊಂತ ಇದ್ದಾರೆ. ಸರ್ ಇವತ್ತು ಈ ಭೂಮಿ ಮೇಲೆ ಆರು ಲಕ್ಷ ಹಾಕಿ ಸರ್, ಮುಂದೆ ಒಂದೂವರೆ ಎರಡು ವರ್ಷದಲ್ಲಿ ಇಪ್ಪತ್ತು ಲಕ್ಷ ನಿಮ್ ಕೈ ಕೊಡುತ್ತೆ ಸರ್. ಸರ್ ನಮ್ಮ ಲೇಔಟ್ ಡೌನ್ ಪೇಮೆಂಟು ಮೂರು ಲಕ್ಷ, ಈ ಬುಲೆಟು ಮೂರು ಲಕ್ಷ, ಅದೇ ಮೂರು ಲಕ್ಷ ತಂದಿಲ್ಲಿ ಡೌನ್ ಪೇಮೆಂಟ್ ಮಾಡಿ ಸರ್, ಉಳ್ದಿದ್ದು ಬ್ಯಾಂಕ್ ಲೋನ್ ಹಾಕ್ಸ್ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ, ಖುಷಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ಗೆ ಸ್ವಾಗತ. ನಾವು ಕಳೆದ ಹದಿನೈದು ವರ್ಷಗಳಿಂದ ಲೇಔಟ್ನ ಮಾಡ್ಕೊಂಡೇ ಬಂದಿದ್ದೀವಿ. ಈಗ ನೆಲಮಂಗಲ ಸುತ್ತಮುತ್ತ ನಮ್ಮದು ಆಲ್ಮೋಸ್ಟ್ ಮೂವತ್ತೈದಿಂದ ನಲ್ವತ್ತು ಎಕರೆ ಲೇಔಟ್ನ ಕಂಪ್ಲೀಟ್ ಮಾಡಿದ್ದೀವಿ. ಈಗ ಇದು ಟೂ ಏಕರ್ಸ್ ಲ್ಯಾಂಡಲ್ಲಿ ಮತ್ತೆ ಹೊಸ ಪ್ರಾಜೆಕ್ಟ್ನ ಲಾಂಚಿಂಗಿಗೆ ತಂದಿದ್ದೀವಿ. ಈಗ ನೋಡ್ಬೋದು, ಅಲ್ಲಿ ಪಕ್ಕದಲ್ಲೇ ನಮ್ದು ಹದಿನೆಂಟು ಎಕರೆ ಲೇಔಟ್ ಕೂಡ ಇದೆ. ಆ ಹದಿನೆಂಟು ಎಕರೆ ಲೇಔಟ್ ಕಂಪ್ಲೀಟ್ ಆಗಿ ಇದು ಪಕ್ಕದಲ್ಲಿ ಎರಡು ಎಕರೆ ಲೇಔಟು, ಇದರಲ್ಲಿ ಸೆವೆಂಟಿ ಟೂ ಸೈಟ್ಸ್ ಆಗಿತ್ತು. ಈಗ ನೋಡ್ತೀರಾ ಅಂತಂದರೆ ನಿಮ್ಗೆ ಜಸ್ಟ್ ತರ್ಟಿ ಸೈಟ್ಸ್ ಮಾತ್ರ ಅವೈಲಬಿಲಿಟಿ ಸಿಗುತ್ತೆ. ನಮ್ಮ ಕಂಪ್ನಿ ಸ್ಪೆಷಾಲಿಟಿ ಏನಂತಂದರೆ ಇಲ್ಲಿ ಯಾವುದೇ ರೀತಿ ಏಜೆಂಟ್ಸ್ ಇಲ್ಲ, ಮಧ್ಯವರ್ತಿಗಳಿಲ್ಲ, ಡೈರೆಕ್ಟ್ ಓನರ್ ಕಡೆಯಿಂದನೇ ಪರ್ಚೇಸ್ ಮಾಡೋದು. ನಮ್ಮದೇ ಲ್ಯಾಂಡ್ನು ನಾವೇ ಡೆವಲಪ್ ಮಾಡಿರೋದು, ನಾವೇ ಮಾರ್ಕೆಟಿಂಗ್ ಸಹ ಮಾಡ್ತಾ ಇರೋದು. ಸರ್ ಇಲ್ಲಿ ಎಲ್ಲ ಡೈಮೆನ್ಷನ್ನು ಸಿಗುತ್ತೆ. ಟ್ವೆಂಟಿ ತರ್ಟಿ ಆಗಿರ್ಬೋದು, ತರ್ಟಿ ಫಾರ್ಟಿ ಆಗಿರ್ಬೋದು, ತರ್ಟಿ ಫಿಫ್ಟಿ ಬೇ ಆಗಿರ್ಬೋದು. ಅದಕ್ಕೂ ಬೇಕಂತಂದ್ರೆ ಆರ್ಟ್ ಸೈ ಆರ್ಟ್ ಸೈಟ್ಸು ಅವೈಲಬಲ್ ಇದೆ ಸರ್. ಸರ್ ಮನೆ ಕಟ್ಟೋದಕ್ಕೆ ಏನೇನು ಅಮ್ಯುನಿಟೀಸ್ ಬೇಕೋ ಎಲ್ಲ ಕೂಡ ಪ್ರೊವೈಡ್ ಮಾಡಿದೀವಿ. ನೋಡ್ಬೋದು, ಆಲ್ರೆಡಿ ನಮ್ಮ ಲೇಔಟಲ್ಲಿ ಮನೆ ಕಟ್ತಾವ್ರೆ. ಆಮೇಲೆ ಇಂಡಿವಿಜುವಲ್ ಸ್ಯಾನಿಟರಿ ಲೈನ್ ಆಗಿರ್ಬೋದು, individual water line, current, electricity ಎಲ್ಲ ಕೂಡ ರೆಡಿ ಇದೆ ಸರ್. ತಾರ್ ಒಂದು ಪೆಂಡಿಂಗ್ ಇದೆ, ಕ್ಲಿಯರಾಗಿ ತಾರ್ ಹಾಕೊಡ್ತೀವಿ ಸರ್. ಸರ್ ಇದು ಡಿ ಸಿ ಕನ್ವರ್ಷನ್ ಈ ಖಾತಾ ಪ್ರಾಪರ್ಟಿ ಬರುತ್ತೆ. ನಿಮ್ಗೇನಾದರೂ ಡೌಟ್ ಇತ್ತು ಅಂತಂದರೆ ಈಗ ಲೈವಲ್ಲೇ ತೋರಿಸ್ತೀನಿ ಬನ್ನಿ, ಬೇಕಿದ್ರೆ ನಮ್ಮ ಕಸ್ಟಮರ್ ಇದ್ದಾರೆ, ಅವ್ರ ಹತ್ರನೇ ಮಾತಾಡಿಸ್ತೀನಿ. ಇಲ್ಲಿ ಏನಂತಂದರೆ ಅವ್ರು ಬಂದು ಇಮಿಡಿಯೇಟ್ ಬಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದವರು ಇಲ್ಲೇ ಇದ್ದಾರೆ. ಡೈರೆಕ್ಟಾಗಿ ಬೇಕಿದ್ರೆ ಅವ್ರ ಹತ್ರನೇ ಕೇಳಿ ರಿವ್ಯೂಸು, ಅವ್ರು ಏನು ಒಪಿನಿಯನ್ ಹೇಳ್ತಾರೆ ಅವ್ರನ್ನೇ ಇದು ಮಾಡೋಣ ಸರ್. ಸರ್ ಈಗ ನಮ್ಗೊಂದು ಸೆಟ್ ಬುಕ್ಕಿಂಗ್ ಅಮೌಂಟ್ ಇರುತ್ತೆ, ಬುಕ್ಕಿಂಗ್ ಅಮೌಂಟ್ ಪೇ ಮಾಡ್ಕೊಂಡ್ರಿ ಅಂತಾರೆ ನಿಮ್ಗೊಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸೇ ಸಿಗುತ್ತೆ. ಅದನ್ನು ನೀವು ಲಾಯರ್ ಹತ್ರ ಬೇಕಿದ್ರೆ ಚೆಕ್ ಮಾಡಿಸ್ಕೊಬೋದು. ಸರ್ ಇಲ್ಲೇ ಇದ್ದಾರೆ, ಬನ್ನಿ ಮಾತಾಡಿಸ್ತೀನಿ. ಸರ್ ಇವ್ರದ್ದು ಆಲ್ರೆಡಿ ಲಾಸ್ಟ್ ಮಂತ್ ರಿಜಿಸ್ಟ್ರೇಷನ್ ಆಗಿದ್ದು, ರಿಜಿಸ್ಟ್ರೇಷನ್ ಆಗಿ ವಿತಿನ್ ಒನ್ ವೀಕಲ್ಲೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಸರ್.
ಸರ್, ನಮ್ಮಂಥ ಮಿಡ್ಲ್ ಕ್ಲಾಸ್ಗಳು ತಗೋಬೇಕು ಅಂದರೆ ತೊ ಸಿಟಿಲೆಲ್ಲ ತಗೊಳೋದು ಕಷ್ಟ. ನಾನು ಮೆಜೆಸ್ಟಿಕಲ್ಲೇ ಕೆಲಸ ಮಾಡೋದು, ಅದರಿಂದ ನಮ್ಗೆ ಇಲ್ಲಿ ತಗೋಬೇಕು ಅನ್ನಿಸ್ತು. ಆಮೇಲೆ ಸೊ ಲೋನ್ ಫೆಸಿಲಿಟಿ ಚೆನ್ನಾಗಿದೆ, ಆಮೇಲೆ ನೀರಿನ ಅನುಕೂಲ ಚೆನ್ನಾಗಿದೆ ಸರ್. ನಾವು ಡಾಕ್ಯುಮೆಂಟ್ಸಲ್ಲಿ ಮಾತಾಡೋಂಗೆ ಇಲ್ಲ ಸರ್, ಪಕ್ಕಾ ಇದೆ. ಅವರು ರಿಜಿಸ್ಟ್ರೇಷನು ಅಷ್ಟೇ, ನಮ್ಮ ಹತ್ರನೇ ಗಾಡಿ ಕಳಿಸ್ತಾರೆ, ನಮ್ಮನ್ನೇ ಪಿಕಪ್ ಮಾಡಿಸ್ತಾರೆ, ಕರ್ಕೊಂಬಂದು ರಿಜಿಸ್ಟರ್ ಮಾಡಿಕೊಟ್ಟು ಊಟ ಕೊಡಿಸಿ ಕರ್ಕೊಂಡೋಗಿ ಬಿಡ್ತಾರೆ ಸರ್. ಸರ್, ನಾವೊಬ್ಬರು ಲಾಯರ್ ಇಬ್ಬರು ಒಬ್ಬರಲ್ಲ ಅಂತ ಇಬ್ಬರ ಹತ್ರ ಲಾಯರ್ ಹತ್ರ ನಾನು ಚೆಕ್ ಮಾಡಿಸ್ದೆ. ಇಲ್ಲೇ ವಿಡಿಯೋ ಸ್ಕೂಲ್ ಹತ್ರ ಒಬ್ಬರು ಲಾಯರ್ ಹತ್ರ ಮಾಡಿಸ್ದೆ, ಒಬ್ರು ರಾಜಾಜಿನಗರದಲ್ಲಿ ಮಾಡಿಸಿದ್ದೀನಿ. ಎಲ್ಲ ಓಕೆ ಆದಮೇಲೆ ನಾನು ಬಂದು ಇದು ಮಾಡಿ ಇವ್ರಿಗೆ ಲೋನಿಂದು ಅಷ್ಟೇ ಎಲ್ಲ ಡಾಕ್ಯುಮೆಂಟ್ಸ್ ಇವ್ರ ಕೈ ಕೊಟ್ಟೆ, ಇವ್ರು ಲೋನ್ ಮಾಡಿಸಿ ರಿಜಿಸ್ಟ್ರ್ ಮಾಡಿಸಿ ನಾವು ಮನೆ ಕಟ್ಟೋಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಸರ್, ಮನೆ ಕಟ್ಟೋದಕ್ಕೂ ಸೂಕ್ತವಾದ ಜಾಗ. ಈಗ ಕೆಲವೊಬ್ರು ಇನ್ವೆಸ್ಟ್ಮೆಂಟಿಗೆ ನೋಡ್ತಾ ಇರ್ತಾರಲ್ಲ, ಇನ್ವೆಸ್ಟ್ಮೆಂಟ್ಗೂ ಬೆಸ್ಟ್ ಲೊಕೇಶನ್ನು. ಯಾಕಂತಂದ್ರೆ ಈಗ ಅಲ್ಲಿ ಟೋಲ್ ಆಗ್ತಾ ಇದೆ, ಏರ್ಪೋರ್ಟ್ ರೋಡ್ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಟೋಲು ಬರ್ತಾ ಇದೆ. ಟೋಲ್ ಆಯಿತು ಅಂತಂದ್ರೆ ಈಗ ಕೆಲವೊಬ್ರು ಹೇಳ್ತಾರೆ ಡಬ್ಬಲ್ ಆಗುತ್ತೆ ಅಂತ. ಡಬ್ಬಲ್ ಅಲ್ಲ ಸರ್, ತ್ರಿಬ್ಬಲ್ ಆಗುತ್ತೆ ಇಲ್ಲಿ. ಸರ್, ನಿಮ್ಗೆ ನೆಲಮಂಗಲ ಗೊತ್ತಿರ್ಬೋದು. ನೆಲಮಂಗಲದಿಂದ ರೈಟ್ ತಗೊಂಡ್ರೆ ಈಗ ಚಿಕ್ಕಮದುರೆ ರೋಡ್ ಏರ್ಪೋರ್ಟ್ ರೋಡ್ ಆಗ್ತಾ ಇದೆ. ಆ ಏರ್ಪೋರ್ಟ್ ರೋಡಿಗೆ ಟೋಲ್ ಬಂದು ರೈಲ್ವೆ ಗೊಲ್ಲಹಳ್ಳಿ ನೆಕ್ಸ್ಟ್ ಕನ್ಮಂಗ್ಲ ಗೇಟಲ್ಲಿ ಆಗ್ತಾ ಇರೋದು. ಆ ಕನ್ಮಂಗ್ಲ ಹೈವೇಯಿಂದ ಜಸ್ಟ್ ಒಂದು ಕಿಲೋಮೀಟ್ರಲ್ಲಿ ಇರುವಂಥ ಪ್ರಾಜೆಕ್ಟ್ ಸರ್ ಇದು. ಸರ್, ಈಗ ಸುತ್ತಮುತ್ತ ಸ್ಕೂಲ್ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, near by one to two kilometre ರೇಡಿಯಸಲ್ಲಿ ಎಲ್ಲ ಸಿಗುತ್ತೆ ಸರ್. ಈಗ ನೋಡ್ಬೋದು, ಮನೆ ಕಟ್ತಾ ಇದ್ದಾರೆ ಅಂತಂದರೆ ಇವರು ಇಲ್ಲಿ ಅವೈಲಬಿಲಿಟೀಸ್ ನೋಡ್ಕೊಂಡೇ ಕಟ್ತಾ ಇರೋದು, ಓಕೆನಾ? ಈಗ ಎಲ್ಲ ಸುತ್ತಮುತ್ತ ಡೆವಲಪ್ಮೆಂಟ್ ಇರೋದಕ್ಕೋಸ್ಕರ ಮನೆ ಕಟ್ಕೊಂಡು ವಾಸ ಆಗ್ಬೋದು ಸರ್. ಸರ್, ಇಲ್ಲಿ ಟ್ವೆಂಟಿ ತರ್ಟಿ ಇದೆ, ತರ್ಟಿ ಫಾರ್ಟಿ ಇದೆ, ಫಾರ್ಟಿ ಫಿಫ್ಟಿ ಇದೆ. ಅದಕ್ಕೂ ಬೇಕಂತಂದ್ರೆ ಆರ್ಟ್ ಸೈಟ್ಸು ಅವೈಲಬಲ್ ಇದೆ ಸರ್. ಸರ್, ಈಗ ಏನಂತಂದರೆ ಈ ಜಾಗದಲ್ಲಿ ಎಸ್ ಆರ್ ವ್ಯಾಲ್ಯೂನೇ ಎಂಟುನೂರ ಐವತ್ತು ರೂಪಾಯಿ ಇದೆ ಸರ್, ಗೌರ್ಮೆಂಟ್ ವ್ಯಾಲ್ಯೂನೇ. ಈ ಅದಕ್ಕೆ ತರ್ಟಿ ಪರ್ಸೆಂಟ್ ಡೆವಲಪ್ಮೆಂಟ್ ಆ್ಯಡ್ ಮಾಡಿ ಇನ್ನೂರೈವತ್ತು ರೂಪಾಯಿ ಆ್ಯಡ್ ಮಾಡಿ ಸಾವಿರದ ನೂರು ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಈಗ ನಿಮ್ಮ ಚಾನಲ್ ಕಡೆಯಿಂದ ಬರೋ ವೀಕ್ಷಕರಿಗೆ ಡೈರೆಕ್ಟ್ ನೂರು ರೂಪಾಯಿ ನೆಗೋಷಿಯಬಲ್ ಮಾಡಿ, ಅಂದರೆ ಫುಲ್ ಸೈಟ್ಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಫ್ಲ್ಯಾಟ್ ಡಿಸ್ಕೌಂಟ್ ಮಾಡಿ ಹನ್ನೆರಡು ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್. ಅಂದರೆ ಟ್ವೆಂಟಿ ತರ್ಟಿ ಆರು ಲಕ್ಷ ಆಗುತ್ತೆ, ತರ್ಟಿ ಫಾರ್ಟಿ ಹನ್ನೆರಡು ಲಕ್ಷ ಆಗುತ್ತೆ ಸರ್. ಈಗ ನಿಮಗೆ ಫುಲ್ ಸೈಟ್ಗೆ ಹನ್ನೆರಡು ಲಕ್ಷ ಆಗುತ್ತೆ. ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು. ಇನ್ನು ಉಳಿದಿದ್ದು ನಾನು ಬ್ಯಾಂಕ್ ಲೋನ್ ಹಾಕ್ಸ್ಕೊಡ್ತೀನಿ. ಬ್ಯಾಂಕ್ ಲೋನ್ ನಾನು ಹದಿನೆಂಟು ವರ್ಷದವರೆಗೂ ಹಾಕ್ಸ್ಕೊಡ್ತೀನಿ ಸರ್. ನಿಮಗೆ ಪರ್ ಮಂತ್ ಒಂದು five to six to ten thousand ಬರ್ಬೋದು ಅಷ್ಟೇ per month E M I. Per month ten thousand pay ಮಾಡ್ಕೊಂಡ್ರೆ ಬ್ಯಾಂಕಿಗೆ ನೀವು, ನಿಮಗೆ ಇಲ್ಲಿ ಬೆಂಗಳೂರಲ್ಲಿ ಒಂದು ಸೈಟ್ ಆಗುತ್ತೆ ಸರ್. ಸ್ಕ್ರೀನಲ್ಲಿ ಕಾಣ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ನೀವು ಯಾವ ಟೈಮ್ಗೆ ಯಾವ ಡೇಗೆ ಫ್ರೀ ಇರ್ತೀರಾ ಅಂತ ವಿಸಿಟ್ ಕನ್ಫರ್ಮ್ ಮಾಡಿದ್ರೆ ನಮ್ಮ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಕೂಡ ಇರುತ್ತೆ. ನಮ್ಮ ಕ್ಯಾಬಲ್ಲಿ ಸೀನಿಯರ್ ಎಕ್ಸಿಕ್ಯೂಟಿವ್ ಕೂಡ ಬರ್ತಾರೆ, ಅವ್ರು ನಿಮ್ಗೆ ತೋರಿಸ್ತಾರೆ. ಸೊ ಜಾಗ ಓಕೆ ಆಯಿತು ಅಂದರೆ ನಮ್ಮ ಆಫೀಸ್ ಇರೋದು ನಾಗರಬಾವಿ ನಮ್ಮೂರ ತಿಂಡಿ ಹೋಟೆಲ್ ಹತ್ರ, ಅಲ್ಲಿಗೆ ಬಂದು ಬುಕಿಂಗ್ ಮಾಡ್ಕೊಬೋದು ಸರ್. ಬುಕಿಂಗ್ ಮಾಡಿ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸೇ ಕೊಡ್ತೀವಿ. ಲಾಯರ್ ಹತ್ರ ಚೆಕ್ ಮಾಡಿಸಿ ಓಕೆ ಆದಮೇಲೆ ಸರ್ ನೆಕ್ಸ್ಟ್ ಪ್ರೊಸೀಜರ್.